ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಗುರುವರ್ಯರನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿ, ಪಾಂಡೋಮಟ್ಟಿಯ ವಿರಕ್ತ ಮಠದ ಭವ್ಯ ಆವರಣದಲ್ಲಿ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳ ಮತ್ತು ಲಿಂಗೈಕ್ಯ ಚನ್ನಬಸವ ಮಹಾಸ್ವಾಮಿಗಳ ಸ್ಮರಣೋತ್ಸವದ ನಿಮಿತ್ತವಾಗಿ ಸಾಗಿ ಬಂದಿರುವಂಥ ಬಸವತತ್ವ ಸಮ್ಮೇಳನದಲ್ಲಿ ಪಾವನ ಸನ್ನಿಧಾನವನ್ನು ಅಲಂಕರಿಸಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಮಾರ್ಗದರ್ಶಕರಾದ ಶ್ರೀ ಮನ್ನಿರಂಜನ ಪ್ರಣವ ಸರತಿ ಗುರುಬಸವ ಮಹಾಸ್ವಾಮಿಗಳ ಶ್ರೀಚರಣಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಮರ್ಪಿಸಿ, ಉಳಿದೆಲ್ಲ ಪರಮ ಪೂಜ್ಯರಿಗೂ ಶರಣೆಂದು, ಉಪಸ್ಥಿತಿರುವಂಥ ಎಲ್ಲ ಸದ್ಭಕ್ತ ಮಹಾಶಯರೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಚಿಜ್ಯೋತಿಗೆ ಶರಣು ಶರಣಾರ್ಥಿ.
ಏನಪ್ಪ? ಯಾಕೆ ಬಡಿಲ್ಲ?
ಬಸವತತ್ವ ಸಮಾವೇಶ ಸಾಗಿ ಬರ್ತಾ ಇದೆ ಬೆಳಗಿಂದ.
ಏನು ಬೇಕಾಗ್ತದೆ? ಹ್ಞೂ.
ಅಕ್ಕಮಹಾದೇವಿ ಬಹಳ ಸುಂದರವಾಗಿ ಹೇಳ್ತಾರೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿವರು, ಅಗಸ ನೀರೊಳಗಿದ್ದು ನೀರಡಿಸಿ ಸತ್ತಂತೆ ತನ್ನೊಳಗಿದ್ದ ಮಹಾಘನವ ನರಿಯರು.
ಸೋಮವಾರ. ಸರಿ, ಆಯ್ತು. 1900 ಕೊಟ್ಟಿದ್ದು.
ಬಹಳ ಸುಂದರವಾದ ವಚನವನ್ನ ಹೇಳ್ತಾರೆ.
ಅವನು ಬಂದು ಕೊಟ್ಟು ಹೋಗ್ತಂದಲ್ಲ.
ಹೇಳ್ತಾರೆ, ಹಗಲು ನಾಲ್ಕು ಜಾವ ಹಸನಕ್ಕೆ ಕುದಿವರು.
ಹ್ಞೂ.
ನಾವು ಹಗಲಿನ ಸಮಯವನ್ನ
ಸರಿ ಸರಿ.
ಬರೇ ಹೊಟ್ಟೆಗಾಗಿ, ಹೊಟ್ಟೆ ಹರಿಯೋದಕ್ಕಾಗಿಯೇ ನಮ್ಮ ಸಮಯವನ್ನು ಕಳಿತೀವಿ. ಅಂದ್ರೆ ಊಟಕ್ಕಾಗಿ, ಸಂಪತ್ತಿಗಾಗಿ ಬರೀ ದುಡಿಯುವಂಥದ್ದನ್ನು ನಾವು ಮಾಡ್ತೀವಿ. ಎಷ್ಟರ ಮಟ್ಟಿಗೆ ನಾವು ದುಡಿತೀವಿ ಅಂತಂದ್ರೆ, ಕೊನೆಗೆ ನಮ್ಮ ಆರೋಗ್ಯ ಹಾಳಾಗಿ ದುಡಿದಿರುವಂಥದ್ದು ಹೊಳ್ಳಿ ಆಸ್ಪತ್ರೆಗೆ ಇಡುವಷ್ಟರ ಮಟ್ಟಿಗೆ ನಾವು ದುಡಿಯಕತ್ತೀವಿ. ಒಬ್ಬ ಯಜಮಾನ ಸಾಯಕತ್ತಿದ್ದ, ಭಾಳ ವಯಸ್ಸಾಗಿತ್ತು. ಮಕ್ಕಳೆಲ್ಲ ಸುತ್ತಲೂ ನಿಂತಿದ್ರು, ಈಗ ಸಾಯ್ತಾನೋ ಆಗ ಸಾಯ್ತಾನೋ ಅಂತ ನೋಡಕತ್ತಿದ್ರು ಅವರೆಲ್ಲ.
ಬಂದ ಬಂದಿದ್ದೆ.
ಆ ಮುದುಕಗ ಮಾತು ಹೋಗ್ಬಿಟ್ಟಿದ್ದು ರೀ. ಅವನೊಂದು ಸೊನ್ನೆ ಮಾಡ್ತಾ ಇದ್ದ, ಕೈ ಮಾಡಕತ್ತಿದ್ದ. ಸುತ್ತಲೂ ನಿಂತಂತ ಮಕ್ಕಳು ಯೋಚನೆ ಮಾಡಿದ್ವು, ಇಲ್ಲ ಯಾಕೋ ನಮ್ಮಪ್ಪ ಇಷ್ಟು ದಿವಸ ಅವ್ನು ದುಡ್ಡು ಇಟ್ಟಿರೋದು ಹೇಳಿರ್ಲಿಕ್ಕಿಲ್ಲ, ಯಾವುದೋ ಒಂದು ನಿಧಿ ತೋರ್ಸಕತ್ತಾನ ಅಂತ ಅವರು ತಿಳ್ಕೊಂಡ್ರು.
ನೋಡ, ನೋಡ್ಕೊಂಡಿರು. ಸೋಮವಾರ ಬರ್ಬೋದು.
ಅದ್ರ ಏನ್ ಮಾಡೋದು, ಅವನು ಮಾತು ಬರುವಂತು ಬರೀ ಸೊನ್ನೆ ಮಾಡಕತ್ತಾನ ಅವ.
ನಾನು ಈ ಕಡೆಗೆ ಹಾಕಿದ್ದೀನಿ.
ಮಕ್ಕಳು ಯೋಚನೆ ಮಾಡಿದ್ರು, ಇಲ್ಲ ಹಿಂಗ ಬಿಟ್ರ ಅವನೇನಾದರೂ ಸಂಪತ್ತು ಇಟ್ಟಿದ್ರೆ ಹಂಗೆ ಹೋಗ್ಬಿಡ್ತತಿ, ಏನಾರ ಮಾಡಿ ಡಾಕ್ಟ್ರನ್ನ ಕರೆಸ್ಬೇಕು ಅಂತೇಳಿ ಡಾಕ್ಟ್ರ್ ಕರೆಸಿದ್ರಂತ. ಡಾಕ್ಟ್ರಿಗೆ ಹೇಳ್ತಾರ, ನೋಡ ನಮ್ಮಪ್ಪ ಏನೋ ತೋರ್ಸಕತ್ತಾನ, ಅವನೊಂದು 5 ನಿಮಿಷನಾರ ಮಾತಾಡಂಗೆ ಮಾಡಿ ಅಂದರು. ಇಲ್ಲಪ್ಪ ಅದು ಆಗೋದಿಲ್ಲ, ಭಾಳ ಖರ್ಚಾಕತಿ ಅಂದ್ರು. ಅದು ಎಷ್ಟರ ಖರ್ಚಾಗಲ್ರಿ, ನಾವು ಕೊಡ್ತೀವಿ, ಒಂದು 5 ನಿಮಿಷನ ಮಾತಾಡಂಗೆ ಮಾಡ್ರಿ ಅಂದ್ರು. ಅವ್ನು ಡಾಕ್ಟ್ರು ಆಯಿತು ಅಂತ ಏನೋ ಟ್ರೀಟ್ಮೆಂಟ್ ಕೊಟ್ಟ. ಮಾತಾಡ್ಬೇಕಲ್ಲ, ಎಲ್ಲರೂ ಕಾಯಕತ್ತಾರ, ಅಜ್ಜ ಮಾತಾಡ್ತಾನೆ ಈಗ ಅಂತ ಹೇಳಿ. ಅವನ ತಕ್ಷಣ ಎಚ್ಚರ ಆಗಿ ಅವನು ಹೇಳಾಕತ್ತಾನ, ಲೇ ನಾಯಿ ಕಸಬರಿಗೆ ತಿನ್ನಾಕತ್ತ ಹೊಡಿಲಿ ಅದನ್ನ ಅಂತ. ಇವರೆಲ್ಲ ಏನು ಆಸೆ ಇಟ್ಕೊಂಡಿದ್ರಲ್ಲ, ಯಾವುದಕ್ಕಾಗಿ ಏನೋ ಸಂಪತ್ತು ಇಟ್ಕೊಂಡ ಅವನು ಅದನ್ನ ತೋರ್ಸಕತ್ತಾನಂತ, ಅದೆಲ್ಲ ನಿರಾಶೆ ಆಗೋಯ್ತು. ಆ ಮುದುಕ ಸಾಯುವಾಗನೂ ಕೂಡ ಎಲ್ಲಿ ಹಾಳಾಗತ್ತಲ್ಲ ಸಂಪತ್ತು, ಅದ್ರ ಚಿಂತಿದ್ದೇ ಹೊರತಾಗಿ ಅವನ ಶಿವಚಿಂತೆ ಇರಲಿಲ್ಲ. ಇದು ನಾವು ಇವತ್ತು ಅದಕ್ಕೆ ಕಡ್ಕೊಂಡು ಮಡಿವಾಳಪ್ಪನವ್ರು ಹೇಳ್ತಾರೆ, ದ್ರವ್ಯ ಗಳಿಸಿದಿ ಬಂಡಿಗೆ ಬಂಡಿ, ಒಮ್ಮೆ ಉಣಲಿಲ್ಲ ಮೆಣಸಿನ ಹಿಂಡಿ, ಸಾಯೋ ತನಕ ಸಪ್ಪೆನ ಅಂಟ್ಲಿ ಉಂಡಿ, ಸತ್ ಮೇಲೆ ಹೇರ್ತಾರೆ ತಲೆ ಮೇಲೆ ಹೆಂಡಿ ಅಂತ. ನಾವು ಜೀವನ ಪೂರ್ತಿ ದುಡಿತಿರ್ತೇವೆ, ಶುಗರ್ ಬಂದು ಅಂತೇಳಿ ಎಲ್ಲ ಸಪ್ಪೆನ ಊಟ ಮಾಡಾಕತ್ ಬಿಡ್ತೀವಿ. ಕೊನೆಗೆ ಒಂದ್ ದಿವಸ ತಲೆ ಮೇಲೆ ಮಣ್ಣು ಹಾಕ್ಬಿಡ್ತಾರೆ. ಹಾಗಾಗಿ ಬರೇ ನಾವು ಹಗಲು ಸಮಯವನ್ನ ಈ ತರದ ಸಂಪತ್ತನ್ನು ಗಳಿಸೋದಕ್ಕಾಗಿ ಕಳೀತಾ ಇದ್ದೀವಿ. ಇನ್ನು ಇರಳು ಸಮಯ ಗೊತ್ತಿದೆ ನಿಮ್ಗೆ, ರಾತ್ರಿ 6 ಆತು ಅಂತಂದ್ರೆ ಪರಿಸ್ಥಿತಿ ಹೆಂಗಿರ್ತದೆ ಊರೊಳಗೆಲ್ಲ, ಯಾರೂ ಸೀದಾ ಬರುವಲ್ರಿ. ಮೊನ್ನೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೊಂಟಿದ್ವಿ, ಅವನ ನಮ್ಮ ಕಾರಿಗೆ ಗುದ್ಕೊಂಡು ಹೋಗ್ಬಿಟ್ಟ. ಯಾಕಂತ ಕೇಳಿದ್ರೆ, ಇಲ್ಲಿ ತಗೋರಿ ಅವ್ನು ಬೇರೆ ಅದಾನವ ಅಂತ. ಅವ ಬೇರೆನ ಆಗ್ಯಾನ, ಹಗಲು ಹೊತ್ನಾಗ ಇದ್ನಲ್ಲ ಅವ ಅಲ್ರಿ, ಈಗ ಬೇರೆ ಆಗ್ಯಾನವ ಅಂತ. ಅಂದ್ರೆ ನಾವು ರಾತ್ರಿ ರಾತ್ರಿ ಎಲ್ಲ ದುಡಿದು ಎಲ್ಲ ಈ ಶ್ರಮ ವರ್ಗದ ಕಾರ್ಮಿಕರನ್ನು ಕೇಳ್ಬೇಕು ನೀವು. ಅವರೆಲ್ಲ ಹಗಲು ಹೊತ್ನೆ ಚೆನ್ನಾಗಿ ದುಡಿತಾರೆ. ದುಡಿದು ಯಾಕೋ ಮೈಕೈ ನೋವಾಗೈತೆ ಸ್ವಲ್ಪ ತಗೊಂಬಿಡೋಣ ಅಂತೇಳಿ ಅವ್ರು ತಗೊಂಡ್ಬಿಡ್ತಾರೆ. ರಾತ್ರಿ ಹೊತ್ತು ನಾವೇನು ಮಾಡಕತ್ತೀವಿ, ಕುಡಿತಕ್ಕೆ ದುಶ್ಚಟಕ್ಕೆ ಬಲಿಯಾಗ್ತಾ ಇದ್ದೀವಿ. ಒಂದೂರಲ್ಲಿ ಹಿಂಗೆ ಯಾವುದೋ ಕಾಮಗಾರಿ ನಡೆದಿತ್ತು, ಗುಂಡಿ ತೆಗೆದಿದ್ರು. ಅವನು ಕುಡುಕ ಸರಿಯಾಗಿ ಕುಡಿದು ಆ ದಾರಿ ಒಳಗೆ ಬರ್ತಾ ಇದ್ದ. ಗುಂಡಿ ತೆಗೆದಿದ್ರಲ್ಲ, ಆ ಗುಂಡಿ ಒಳಗೆ ಬಿದ್ದು ಬಿಟ್ಟ. ಆ ಕುಡಕ ಬಿದ್ದವ ಕುಡುಕ ಅಂತಾನ, ನನ್ನ ಹೆಂಡತಿ ನನ್ನ ಮೇಲೆ ಎಷ್ಟು ಪ್ರೀತಿ ಅದ ನೋಡ್ರಿ, ನಾ ಬರ್ತೇನೆ ಅಂತೇಳಿ ಹಾಸಿಗೆ ಹಾಸಿ ರೆಡಿ ಇಟ್ಟಾಳ ಅಂತ. ಎಲ್ಲಿ ಬಿದ್ದಾನ್ರಿ ಅವ? ಗುಂಡ್ಯಾಗ ಬಿದ್ದಾನ. ಮತ್ತ ಅದ ದಾರಿಗೆ ಇನ್ನೊಂದು ಕುಡುಕ್ ಬರಾಕತ್ತಿದ್ದ. ಅವನ್ ನೋಡ್ದ, ಗುಂಡ್ಯಾಗ ಒಬ್ಬ ಮುಕ್ಕೊಂಡಿದ್ನಂತ. ಅವ್ನು ನೋಡಿ, ನಮ್ಮ ಊರವ್ರು ಎಷ್ಟು ದಡ್ರ ಅದಾರ, ನಮ್ಮ ಊರನವರು ಎಷ್ಟು ದಡ್ರ ಅದಾರ, ಹೆಣ ಇಟ್ಟಾರ ಮ್ಯಾಲ ಮಣ್ಣು ಮುಚ್ಚಿಲ್ಲ ನೋಡ ಅಂತ ಹೇಳಿ ಅವನ್ ಸರ್ಕಿ ತಗೊಂಡ್ ಬಂದು ಮಣ್ಣು ಮುಚ್ಚಾಕತ್ತಿದ್ದಂತ.
ಆ ಒಳಗೆ ಬಿದ್ದಿದ್ನಲ್ಲ ಅವನು ಅನ್ನಕತ್ತಿದ್ದ, ಅಯ್ಯೋ ನನ್ನ ಹೆಂಡತಿ ಇವತ್ತು ವಿಶೇಷ ಪ್ರೀತಿ ಬಂದದ್ದು ನನ್ನ ಮೇಲೆ, ಬರೇ ಹಾಸಿಗೆ ಹಾಸಿಲ್ಲ, ಮ್ಯಾಲೆ ಚಳಿ ಆಗಬಾರದು ಅಂತ ಹೊಚ್ಚಾಕತ್ತಾಳ ಅಂತ ಅವ ಬಿದ್ದವ್ ತಿಳ್ಕೊಳಕತ್ತಿದ್ದ. ಹಂಗೆ ನಾವು ಕುಡಿತದ ವ್ಯಸನಕ್ಕೆ ನಮ್ಮ ಇಡೀ ಬದುಕನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಶರಣರು ಹೇಳೋದು ಇದು ಪ್ರಸಾದಕಾಯ, ಇದು ಭಗವಂತನ ಒಲಿಸಿ ಬಂದಿರುವಂಥ ಪ್ರಸಾದಕಾಯ, ಇದನ್ನು ಕೆಡಿಸಲಾಗದು ಅಂತಾರೆ. ನಾವು ಈ ಚಟಗಳಿಗಾಗಿ ಈ ಶರೀರವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಹಾಗಾಗಿ ನಾವು ಹಗಲು ದುಡಿತ, ರಾತ್ರಿ ಕುಡಿತ, ಇವೆರಡರ ಮಧ್ಯೆ ನಮ್ಮ ಜೀವನ ಕಳೆದು ಹೋಗ್ಬಿಟ್ಟೈತೆ. ಹೇಗಾಗ್ಬಿಟ್ಟೈತೆ ಅಂದ್ರೆ ಅದಕ್ಕೆ ಉದಾಹರಣೆ ಕೊಡ್ತಾರೆ, ಅಗಸ ನೀರೊಳಗಿದ್ದು ನೀರಳಿಸಿ ಸತ್ತವು. ಅವ ಎಲ್ಲದನ? ಬಟ್ಟೆ ತೊಳೆಯಾಗ ನೀರಾಗ ಅದಾನವ, ನದಿಯೊಳಗ ಅದಾನ, ಆದ್ರ ಬಾಯಿ ಏರೈತೆ ಅಂತ ಅಲ್ಲೇ ಬಿದ್ದು ಸತ್ತಾನ. ಹಂಗ ನಮ್ಗಳ ಕತೆ, ನಮ್ಮೊಳಗೆ ಇದ್ದ ಮಹಾಗಣವ ನರಿಯರು. ಇವತ್ತು ಬಸವ ತತ್ವದ ದೊಡ್ಡ ಸಂದೇಶ ಏನು ಅಂತಂದ್ರೆ, ಬಹುಶಃ ಯಾವ ದಾರ್ಶನವೂ ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂಥದ್ದನ್ನ ಲಿಂಗದ ಮುಖೇನ ನಿನ್ನನ್ನ ನೀನು ಕಾಣು ಅಂತ. ಯಾರು ತನ್ನನ್ನ ತಾನು ಅರಿತುಕೊಳ್ತಾನೋ ಅವನೇ ಮಹಾದೇವನಾಗ್ತಾನೆ ಅನ್ನುವಂಥ ಅದ್ಭುತವಾದಂಥ ತತ್ವ ಇರೋದು ಅದು ಬಸವ ತತ್ವದಲ್ಲಿ ಅನ್ನುವಂಥದ್ದನ್ನ ಜಗತ್ತಿಗೆ ಸಾರದಂಥವ್ರು ಬಸವಾದಿ ಶರಣರು. ಆ ಹಿನ್ನೆಲೆಯಲ್ಲಿ ಇವತ್ತು ಗುರುಬಸವ ಮಹಾಸ್ವಾಮಿಗಳವರು ಅಂತಹ ಬಸವ ತತ್ವವನ್ನ ಈ ನಾಡಿನಲ್ಲಿ ಪ್ರಚಾರ ಮಾಡ್ತಿದ್ದಾರೆ, ಅನುಸರಿಸ್ತಾ ಇದ್ದಾರೆ. ನನಗೆ ಎರಡು ಎರಡು ಕಾರ್ಯಕ್ರಮಗಳಲ್ಲಿ ಪರಮ ಪೂಜ್ಯರು ಪರಿಚಯ ಆದರು. ಆ ಎರಡರಲ್ಲಿ ನಾನು ಎರಡು ಗುಣಗಳನ್ನು ಅವರಲ್ಲಿ ಗಮನಿಸಿದೆ. ಒಂದು ಸಮಯ ಪ್ರಜ್ಞೆ, ಇನ್ನೊಂದು ಬಸವ ಪ್ರಜ್ಞೆ. ಅವೆರಡನ್ನ ನಾನು ಗಮನಿಸಿದ್ದಕ್ಕಾಗಿ ಗುರುಬಸವ ಮಹಾಸ್ವಾಮಿಗಳು ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದ್ರೆ ಈ ಕಾಲದಲ್ಲಿ ಅವೆರಡು ಬಹಳ ಕಷ್ಟ. ನಾನು ಶಿವಮೊಗ್ಗ ಬೆಕ್ಕಿನ ಕಲ್ಮಠದ ಕಾರ್ಯಕ್ರಮ ಮುಗಿಸಿ ಬರೋ ಹೊತ್ತಿನ ಆಗಲೇ ಸಮಯ ಆಗ್ಬಿಟ್ಟಿತ್ತು. ನನಗೆ ಅನಿಸಿತ್ತು ಅಜ್ಜರ ಕಡೆಯಿಂದ ಮಂಗಳಾರತಿ ಅದ ಇವತ್ತು ಅಂತ. ಅರ್ಧ ಗಂಟೆ ಲೇಟಾಗಿ ಬಂದೆ. ಆದ್ರೆ ಬಹಳಷ್ಟು ಪರಮ ಪೂಜ್ಯರು ಇದ್ದಿದ್ರಿಂದ ಅಜ್ಜವರು ಶಾಂತ ಅದಾರ, ಹಂಗಾಗಿ ನಮಗೇನು ಪುಷ್ಪ ಧಾರಣೆ ಆಗಿಲ್ಲ ಅನ್ನುವಂಥದ್ದು. ಕಾರಣ ಏನು ಅಂತಂದ್ರೆ ನಾವೆಲ್ಲರೂ ಕೂಡ ಸಮಯ ಬಹಳ ಮುಖ್ಯ. ಸಮಯ ಮೀರ್ತು ಅಂತಂದ್ರೆ ಏನು ಮಾಡಿದ್ರು ಕೂಡ ವ್ಯರ್ಥ ಅನ್ನುವಂಥದ್ದು. ಹಾಗಾಗಿ ಸಮಯಕ್ಕೆ ಬಹಳ ಮಹತ್ವವನ್ನು ಕೊಡುವಂಥದ್ದು. ಜೊತೆಗೆ ಬಸವ ಪ್ರಜ್ಞೆ, ಅವ್ರು ನೀವೇನಾದ್ರೂ ಮಾಡ್ರಿ, ಅವ್ರು ಯಾವ ಕಾಯಕವನ್ನಾದ್ರು ಮಾಡ್ಲಿ, ಅಲ್ಲಿ ಬಸವನ ತತ್ವವನ್ನು ಅನುಸರಿಸುವಂಥ ಕಾರ್ಯವನ್ನ ಪರಮಪೂಜ್ಯ ಗುರುಬಸವ ಮಹಾಸ್ವಾಮಿಗಳವರು ಮಾಡ್ತಿರುವಂಥದ್ದು ಈ ನಮ್ಮ ಸಮಕಾಲೀನ ಸಂತರಲ್ಲಿ ಅವರೊಬ್ಬ ಆದರ್ಶರಾಗಿ ಕಾಣ್ತಾರೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸಿ, ಅಂತಹ ಪೂಜ್ಯದ್ವಯರ ಸ್ಮರಣೆಯ ನಿಮಿತ್ತವಾಗಿ ಈ ನಾಡಿನಲ್ಲಿ ಬಸವ ಸಿಂಚನವನ್ನ ಉಂಟು ಮಾಡುವಂಥ ಪ್ರಯತ್ನವನ್ನು ಪರಮ ಪೂಜ್ಯರು ಮಾಡ್ತಿದ್ದಾರೆ. ಅವರ ಆಶೀರ್ವಾದ, ಬಸವಾದಿ ಶರಣರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅನ್ನುವಂಥ ಆಶಯವನ್ನು ವ್ಯಕ್ತಪಡಿಸಿ ನನ್ನ ನುಡಿಗಳಿಗೆ ವಿರಾಮ ಕೊಡ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.
ಧರ್ಮ ಸಂಗಮ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅತ್ಯಂತ ಅರ್ಥಪೂರ್ಣವಾದಂತಹ ನುಡಿಸೇವೆ ನಡೆಸಿದಂಥ ಶ್ರೀಮನ್ ನಿರಂಜನ ಪ್ರಣವ ಮಹಂತ ಮಹಾಸ್ವಾಮಿಗಳವರಿಗೆ ಶ್ರೀಮಠದ ಪರವಾಗಿ, ಪೂಜ್ಯರ ಪರವಾಗಿ ಹೃತ್ಪೂರ್ವಕವಾದಂತಹ ಗೌರವ ಸನ್ಮಾನವನ್ನು ಅರ್ಪಿಸಬೇಕಾಗಿ ಪೂಜ್ಯ ಗುರುಬಸವ ಮಹಾಸ್ವಾಮಿಗಳವರಿಗೆ ಕೇಳಿಕೊಂಡಿದ್ದೇನೆ. ಅತ್ಯಂತ ಉತ್ತಮವಾದಂತಹ ವಿಚಾರದ ಜೊತೆಗೆ ನಿತ್ಯ ದುಡಿ, ಸತ್ಯ ದುಡಿ, ಸ್ವಲ್ಪ ಕುಡಿ, ಮೆಲ್ಲ ಕ್ರೀಡೆ ಇರ್ತಕ್ಕಂಥ ಮಾತುಗಳನ್ನ ಬಿಂಬಿಸಿರ್ತಕ್ಕಂಥ ಪೂಜ್ಯರಿಗೆ ಶ್ರೀಮಠದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಗೌರವ ವಂದನೆಗಳನ್ನ, ಶರಣ ಶರಣಾರ್ಥಿಗಳನ್ನ ಅರ್ಪಿಸ್ತಾ ಇದ್ದೇನೆ.